ನೀವ ಇದೆಲ್ಲ ಬೆಳಕ ಅಂದ್ರೆ ಏ ನೀ ಮೂಡ್ ಕುಡಕ ಒಂದಲ್ಲ ಒಂದು ದಿನ ನಿನ್ನ ಕೈ ಹಿಡದೆ ನಿನ್ನ ಕಡೆಯಿಂದ ನನ್ನ ಎಲ್ಲರೂ ಮಾರ್ಸಾಕ ಹಚ್ಚಲಿಲ್ಲ. ನನ್ನ ಹೆಸರು ಸುರಸುಂದ್ರಿನಲ್ಲ.
ಚಂದನ ಓಣ್ಯಾಗ ಹುಲಿ ಚಂದನ ಬೆಳ್ಳಕ್ಕೆ, ನಾ ಮನಿ ಮುಂದ ಹಾದರ ಧ್ವನಿ ಮೇಲೆ ಕೋನ ಹಿಡಿಯಾಕೆ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕೆ, ಸಿಕ್ಕರ ಬಡಿತಿ ಹೇಳೋ ತೆಕ್ಕೆ. ಮೂಲಂಗಿರೇ ಮೂಲಂಗಿ, ಹತ್ತು ರೂಪಾಯಿ ಗಾಡಿ, ಹತ್ತು ರೂಪಾಯಿ ಗಾಡಿ. ನಿಮ್ಮ ಸಲ ಹತ್ತು ರೂಪಾಯಿ ಮೂರು ಮಾಡಿ ಕೊಡ್ತೀನಿ, ಬರ್ರಿ ಒಬ್ಬರವ್ರು ಬಣಿಗೆ ಮಾಡ್ರಿ. ಅವನವನ ದೇವರೆಲ್ಲ ತೂತು ಬರ್ಬರ್ ಕೊಟ್ಟು ಮೇನ್ ಎರಡು ತೂತು ಕಸ್ಕೊಂಡ್ಬಿಟ್ಟಾನ. ಮೊದಲ ನಮಗೆ ಕಿವಿ ಕೇಳಂಗಿಲ್ಲ, ಮುಂದೆ ನಾವು ಹೊಯ್ಕೊಂತ ಹೋಗ್ಬೇಕು, ಹಿಂದೆ ಯಾರು ಹೋಗ್ಬೇಕು. ಹಿಂಗಾದ್ರೆ ವ್ಯಾಪಾರ ಹೆಂಗಾಗ್ಬೇಕು ಮಾರಾಯ, ಏನು ಮಾಡಕ್ ಆಗಲ್ರಿ. ಬನಶಂಕರಿ ಆಶೀರ್ವಾದದಿಂದ ಈ ಊರಿಗೆ ಕಾಲಿಟ್ಟಿವಿ ಅಂದ್ಮ್ಯಾಗ ಆಕೆ ಕೈ ಹಿಡ್ಬೇಕು ಒಂದು, ಇಲ್ಲ ಆಕೆನ ಜಾಡ್ಸಿ ಒದಿಬೇಕು ಒಂದು. ಮೂಲಂಗಿರೇ
ಎಳ್ನೀರು ಯಾರಿಗೆ ಬೇಕ್ರಿ? ಬಡ ಬಡ ಬರ್ರಿ, ಪಟ್ ಪಟ್ ತಗೊಂಡ ಬಿಡ್ರಿ. ಒಂದೇ ಸಲ ನನ್ನ ಎಳ್ನೀರು ಕುಡೀರಿ, ಅದ್ರ ರುಚಿನ ಬೇರೆ ಅದಾವು. ನೀವಂದ್ರು ತಗೊಳಂಗಿಲ್ಲ, ಇವನ್ನ ಕೇಳಿದ್ರಾತು. ಏನ್ರಿ ಎಳ್ನೀರು ಕುಡಿತೀರೇನ್ರಿ?
ಮೂಲಂಗಿರೇ ಮೂಲಂಗಿರೇ
ಹಲೋ ರೀ, ಎಳ್ನೀರು ಕುಡಿತೀರೇನ್ರಿ?
ಮೂಲಂಗಿರೇ ಮೂಲಂಗಿರೇ.
ಮೂಲಂಗಿಗೆ ಬೆಂಕಿ ಹಚ್ಚ, ಇದಕ್ಕೆ ನನಗೆ ಕೇಳಿಸ್ತಾವಿಲ್ಲ ಅಂತ. ಅದನ್ನ ಒರೆಸ್ಕೊ, ಹಂಗ್ಯಾಕೆ ಜೊಲ್ ಸುರಾಕತೈತ.
ಓ, ನೀವು ಸೋರಲ್ಲಿ ಯಾಕೆ ನೋಡ್ತೀರಿ? ಸೋರ್ಲಾರ್ದಲ್ಲಿ ನೋಡ್ರಲ್ಲ, ಬರೀ ಸೋರಲ್ಲೇ ನಿಮ್ಮ ಕಣ್ಣು.
ಎಳ್ನೀರು ಕುಡಿತೇನ?
ಓ, ಯಾವ್ದು ಗಿಡ್ಡ ಫಿಗರು, ಮಸ್ತ್ ರೇ ಮಸ್ತ್. ಒಂದ್ ನಾಲ್ಕು ಗುಳಿಗೆರ ತಗೊಂಬರ್ಲಿಲ್ಲ ಲೋ ಮಾರಾಯ.
ಎಳ್ನೀರು ಕುಡಿತೇನ?
ಏನ ಅಂತೀರಿ?
ಎಳ್ನೀರು ಕುಡಿತೇನ?
ನಂದು ಮದುವೆ ಆಗಿಲ್ರಿ ಇನ್ನು.
ಎಳ್ನೀರು ಕುಡಿತೇನು?
ಓ, ಎಳ್ನೀರು ಮಾರೋರಿ ನೀವು? ನಾ ಎಲ್ಲ ಜಾತ್ರೆ ಬಾಟ್ಲಿ ಆರ್ಸಕ್ ಬಂದಾರ ಮಾಡಿದ್ದೆ. ಹಂಗ ಕಾಣ್ತೀರಿ ಬಟ್ಟೆ ಹಾಕ್ಯಾರ ಹೋಲ್ ಬಿಡ್ರಿ. ಹೆಂಗೆ ನಿಮ್ಮ ರೇಟು?
ಆ
ಅದು ಎಳ್ನೀರು ರೇಟ್ ಹೆಂಗ್ರಿ ಅಂದೆ.
ಒಂದಕ್ಕೆ ಮೂವತ್ತು ರೂಪಾಯಿ.
ಹಾಂ, ಒಂದಕ್ಕೆ ಮೂವತ್ತು.
ಹ್ಮ್
ಆದ್ರೆ ಹಣ ಒತ್ತೇನೇನೆ ಹಣ ಹತ್ಲಿ ನಡೆಯತ್ತಾಗ ಅಲ್ಲಿ ಗುಡಿ ಮುಂದೆ ಹೋದ್ರೆ ಇಪ್ಪತ್ತು ರೂಪಾಯಿ ನಾ ಕೊಟ್ಟು ಕಳ್ಸರಿಕಿ ಒಂದಕ್ಕೆ ಮೂವತ್ತು.
ಕೊಡ್ತಾರ ಕೊಡ್ತಾರ ಕೊಡ್ತಾರ, ಗುಡಿ ಮುಂದೆ ಕೊಡ್ತಾರ, ನಿನ್ನ ಮಕ ನೋಡಿ ಕೊಡ್ತಾರ. ನೀ ನೋಡು, ನಿಮ್ಮ ಮುಂದೆ ತೇಲ್ ಬಂದು ಹೆಣ ಆಗಿ ಅವು ಎಳ್ನೀರು ಅಂಟಂಟಾಗಿರ್ಬೇಕು. ಓಯ್, ನನ್ನ ಎಳ್ನೀರು ಅಂತಾವಲ್ಲ ನನ್ನ.
ಭಾಳ ದೊಡ್ಡ ಅದು.
ದೊಡ್ಡ ಅದಾವು.
ಹಾ
ಹ್ಞೂ, ಹಂಗಾದ್ರೆ ಒಂದು ಕೆಲಸ ಮಾಡ್ರಿ, ಇಪ್ಪತ್ತೈದು ರೂಪಾಯಿ ಕೊಡ್ತೀನಿ ಹಂಗೆ ಕೊಡ್ರಿ.
ಆಯ್ತು ಬಿಡು, ಮುಂಜಾನೆ ಬೋನಿಗೆ ಬಿಡಬಾರ್ದು, ಕೊಡ್ಲಾ?
ಹಂಗಂತಾರೆ ಮೊದಲು ನನ್ನ ಮೂಲಂಗಿ ಕೈ ಹಚ್ಚ್ರಿ.
ಹೌದು, ಸಿಡದ ಬೀಜ
ಈ ಬುಟ್ಟಿ ಇಳಿಸ್ರಿ, ಕುಡಿತೀನಿ, ಹಿಡ್ಕೊಂಡು ಕುಡಿಯಕ.
ಹಂಗನ್ಯ.
ಹಾಂ, ಬೇಡ. ಕೆಳಗೆ ಬಿಡಿ, ಕೆಳಗೆ ಬಿಡಿ, ಕೆಳಗೆ ಬಿಡಿ, ಕೆಳಗೆ ಬಿಡಿ, ಕೆಳಗೆ.
ಆ ಮೂಲಂಗಿ ನೋಡ್ರಿ, ಅವನಂಗ ಆಗೈತ ಅದು.
ಓ, ಮತ್ತೆ ಮುರಿತಂದ್ರೆ ಜಾತ್ರೆಗೆ ನೂರೆಂಟಕ್ಕೆ ಫೋನ್ ಹಚ್ಚಿ ಹೊಲಿಗೆ ಹಾಕ್ಸ್ಬೇಕಾಗ್ತ.
ಏನು ಎಲ್ಲ ಬಾ ಇದೆಲ್ಲ ಬಾಡೈತಲ್ಲ ಅದು.
ಓ, ಅವ್ರವ್ರ ತಕ್ಕಂಗೆ ಅವ್ರವ್ರ ಮೂಲಗೆ ಅಂತಾರೆ. ಬಾಯಾರಿಕೆ ಭಾಳ ಆಗೈತಿ.
ಎಳ್ನೀರು ಓಪನ್ ಮಾಡ್ಲ? ಏನು ಓಪನ್ ಮಾಡಿದ್ದೈತೆ ಕೊಡ್ಲೆ?
ಓಪನ್
ಮಾಡಿದ್ದೈತೆ ಕೊಡ್ಲೆ ಅಲ್ಲೇ?
ಓಪನ್ ಆಗೈತೆ.
ಹಾ, ಓಪನ್ ಮಾಡ್ಕೊಂಡ ಬಂದೆ ನಿನ್ನ್ಯಾಗ.
ಸುದ್ದ ತೋ ನಮ್ಮ ಹಣೆ ಬರು ಅಲ್ಲಿ ನಮಗೆ ಸಿಗವ ಇಂಥವು ಸಿಗ್ತಾವೋ ಏನು. ಓಪನ್ ಆಗಿದ್ದು ಸಿಕ್ಕಾಗುದ್ದಿದ್ದು ಸೀಲ್ ಒತ್ತಿದ್ದು. ಆ ದೇವ್ರು ನಮ್ಮ ಹಣೆ ಬರೆದು ಓಪನ್ ಮಾಡೋ ಭಾಗ್ಯರ ಬರ್ದಾನೋ ಎಲ್ಲೋ ಏನು ಹಿಂಗೆ ಅಡ್ಡ ಒಯ್ತಾರೋ. ಕೊಡ್ರಿ ಕೊಡ್ರಿ, ಓಪನ್ ಆಗೈತೆ ಅಂತ್ರಿ. ಇನ್ನು ಅದ್ರಾಗ ನೀರೇನು ಹುಳಿ ಹುಳಿ ಐತೆ ಏನು ಇಸ ಇಸ ಆಯಿತು. ಓ ಕೊಡ್ರಿ ಕೊಡ್ರಿ ಕೊಡ್ರಿ.
ಅದು ಆಗಲಾಗಿದ್ದಿಲ್ಲ, ಅದಕ್ಕೆ ಆಗಲ್ ಮಾಡಿದ್ದೆ ತಡಿ.
ಎಲ್ಲ ನೀರು ಕೆಳಗೆ ಸೋರಿಸಿದ ಐದು ರೂಪಾಯಿ ಕೊಡ್ತ ನೋಡಣ. ಅದ್ರಾಗ ಏನು ಉಳಿಸಿದ ಆನೆ ಮತ್ತು ಕೇಳಿ.
ಐ, ಅದು ತೂತು ಸಣ್ಣ. ಅಯ್ಯೋ,
ಸರಿ ಸರಿ, ಏನು ಎಲ್ಲ ಅರ್ಧಂಬರ್ಧ ಮಾಡ್ರಿ.
ಏ ಏ ಕೈ ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ, ಅದು ಹಂಗ ಹಾಕ್ಬಾರ್ದು.
ತಡ್ರಿ. ಓ, ತೂತು ಸಣ್ಣದೈತೆ ತಡ್ರಿ, ದೊಡ್ಡದು ಮಾಡ್ತೀನಿ.
ಐ, ಆಗಲ್ ಮಾಡೇ ಕೊಟ್ಟೆನ್ನ.
ಕಸ ಐತೆ ಅದ್ರಾಗ. ಗಂಡಸರು ಕಂಡಿಲ್ಲ ಹಂಗೆ ಮೈ ಮ್ಯಾಗ ಬರ್ತೀರಿ, ಅದಕ್ಕೆ ಬರ್ತೀರಿ ಜಾತ್ರೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡು. ಸ್ಮಾರ್ಟ್ ಹುಡ್ರು ಕಂಡು ಕೂಡಲೇ ಸಾಕು ಹಂಗೆ ಬೆನ್ನತ್ತೆ ಬಿಡ್ತಾಳ. ತಡ್ರಿ, ಇನ್ನೊಂದು ಸ್ವಲ್ಪ ಕುಡಿದು ನೋಡ್ತೀನಿ, ನೀರೈತೆ ಅಮೃತ ಐತೆ ಅಂತ.
ಅವ್ವ, ತಿಂದಿದ್ ಸತ.
ಅವ್ವಾ,
ಹಂಗ ನೆಕ್ಕ ಬ್ಯಾಡ್ಲಿ ಅಪ್ಪಾಚಿ.
ಅದು ಒಳಗೆ ಕೊಬ್ಬರಿ ಐತಲ್ರಿ.
ಛೀ.
ಏನು ಎಳ್ನೀರ್ರಿ ನಿಮ್ಮ ಎಳ್ನೀರು? ಇವತ್ತಿಗೆ ನನ್ನ ಜನ್ಮ ಸಾರ್ಥಕ ಆಯ್ತು. ನನ್ನ ಜೀವನದಾಗಿಂತ ಎಳ್ನೀರೇ ಕುಡ್ದಿದ್ದಿಲ್ಲ. ಚಿನ್ನ, ನಿನ್ನ ನೋಡೋ ಲುಕ್ನಾಗೂ ಕಿಕ್ಕೈತಿ, ನಿನ್ನ ಎಳ್ನೀರಾಗೂ ಕಿಕ್ಕೈತಿ.
ಹೇಳ್ರಣ್ಣ.
ಸೀಳಿ ಬಿಡ್ಲ ನೀವು. ನಾ ಹೇಳಿದ ಎಳ್ನೀರು ಯಪ್ಪ.
ರೊಕ್ಕ ತೆಗಿ, ರೊಕ್ಕ
ಏ ತೋರಿ, ನಿಮ್ದು ತೋ, ನಾ ಏನು ಮಾಡಲಿ?
ರೊಕ್ಕ.
ಓ ರೊಕ್, ಅಯ್ಯೋ,
ಏಯ್, ಇಲ್ಲೇ ನಿನ್ನ ಎದುರಿಗೆ ಓಪನ್ ಮಾಡಿ ಕೊಟ್ಟಿಲ್ಲ ನಾ, ಮತ್ತೆ ಓಪನ್ ಆಗೈತಂತಾನ ಅಲ್ಲಿವ. ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಅನ್ನಕ್ಕೆ ಬಂದ್ರಿ ನಂಗ.
ಇಲ್ಲಿಗೆ ತಂದಿಟ್ಟಿದೆಯಾ ನನ್ನ ದುರಂತ ನಾಟಕದ ಒಂದೇ ಸನ್ನಿವೇಶವ. ರೊಕ್ಕಿನವನ ಅಲ್ಲ, ಸೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಏನ್ ಮಾಡೋದ್ರಿ ಬಾಯರ, ಮುಂಜಾನೆಯಿಂದ ತಿರುಗಾಡಕತ್ತೀನಿ, ಒಂದ್ ರೂಪಾಯಿನೂ ಬೋಣಿಗಿನ ಆಗಿಲ್ಲ. ಮತ್ತು ನಿಮಗೆ ದೊಡ್ಡ ದೊಡ್ಡ ಅದಾವಂತೀರಿ ಅವು ಎಳ್ನೀರು, ಮತ್ತು ನಿಮ್ದು ದೊಡ್ಡದ ಇರ್ಬೇಕು.
ಆ ಮನಸ್ಸು ಹಾ ಬ್ಯಾರೆ ತಿಳ್ಕೊಬಾರ್ದಂಗ.
ಮತ್ತು ನೀವು ಹೆಲ್ಪ್ ಮಾಡ್ರಿ, ನನ್ನ ಗಾಡಿ ಸೆಲ್ಫ್ ಹೇಳ್ತದೆ.
ಏನ್ ಮಾಡ್ಬೇಕು ಏನ್ ಮಾಡ್ಬೇಕು?
ಮುಂದೋಣಿಗೆ ಹೋಗನ್ರಿ, ಮೂಲಂಗಿ ವ್ಯಾಪಾರ ಮಾಡ್ತೇನೆ, ವ್ಯಾಪಾರ ಆದ್ಕೊಂಡು ರೊಕ್ಕ ಕೊಟ್ಟು ಹೋಗ್ತೀನಿ.
ಕೊಡ್ಬೇಕು.
ಏ ಮಾತಪ್ಪಂಗಿಲ್ರಿ.
ಕೊಡ್ಲಿಲ್ಲ ಅಂದ್ರ
ಓ ಬೇಕಾದ್ರೆ ನೀವು ಪನಿಷ್ಮೆಂಟ್ ಕೊಡ್ರಿ.
ಅಲ್ಲ ಬರ್ಲೆ.
ಹಾಂ ಹೊಂಟ್ರಲ್ಲ. ಮತ್ತು ನಿಮ್ದೇನು ಗೊತ್ತಾಗ್ಲಿಲ್ಲ.
ಏನ
ಹಸುರು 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 ಹಾಂ
ಆ ಹೊಸರು ಹೆಸರು ಸುಂದ್ರಿ. ಯಾಕೆ ಕುಂತಿ? ಚರ್ಗಿ ತಂದು ಕೊಡ್ಲೇನು?
ನೀವ ಅಂದ್ರಲ್ರಿ ಕುಂದ್ರಿ ಅಂದ.
ಏಯ್ ಕುಂದ್ರಲ್ಲ. ಸುರ ಸುಂದರಿ, ಸುರ ಸುಂದರಿ.
ಸುಂದ್ರ ಸುಂದ್ರ ಎಲ್ಲವನಿ ಹಿಡ್ಕೊಂಡು ಯಾರನಾರ
ಏಯ್ ಏಯ್,
ಹಂಗಾಗೈತಿ. ಕೇಳಿದ್ದೆ ನಿನ್ನ ಹೆಸರು, ಆದ್ರೆ ಇಷ್ಟು ಸುರಸುಂದರವಾಗಿದೆ.
ಇಟ್ಟು ಸುಂದರವಾಗಿ ಇನ್ನು ಚಂದ ರೆಡಿ ಹಾಕಿದೆ.
ಯವ್ವಾ,
ಜಲ್ದಿ ಜಲ್ದಿ ಚಲೋ ಮಾಡ್ಯಾರ ಇವ್ರು.
ಹ್ಞೂ ಪಗಾರ ಕಡಿಮೆ ಕೊಡ್ತಾರೆ ತಗೊಂತೀರ ಹಂಗ?
ಹ್ಮ್
ಬಂದಾಳಕ ಚಾಲ್ದಿ ಚಾಲು ಚಾಲು ಮಾಡ್ಯಾರ ಅಂತಂದು ಹೋಲ್ ಬಿಡ್ರಿ.
ನಿನ್ನ ಹೆಸರೇನು?
ನನ್ನ ಮದುವೆ ಆಗಿಲ್ರಿ, ಮದುವೆ ಸುದ್ದಿ ಎತ್ತಬೇಡ್ರಿ, ನನಗೆ ಬೇಜಾರಾಗುತ್ತೆ.
ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಕತ್ತೀರ?
ಹಾ
ನನ್ನ ಹೆಸರು ನಾನೇ ನಾನೇ ಮೂಲಂಗಿ ಮಾರೋ ಸಿರಿವಾರ ಸಿರಿ ರಾಜ ಅಂದ್ರೆ ನಾನೇ. ಮೂಲವಾದಿ ಆದಾಗ ಕೊಡಕ ಮೂಲಂಗಿನೈತಿ, ಬಾಡಿ ಹೀಟಾದಾಗ ತಿನ್ಸಕ್ಕೆ ಉಳ್ಳಾಗಡ್ಡೆನೂ ಐತಿ. ಮೂಲವಾದಿಗೆ ಮೂಲಂಗಿ ಹೀಟಾದಾಗ ಉಳ್ಳಾಗಡ್ಡೆ ಐತಿ ಅಂತ ಸಿಕ್ ಸಿಕ್ಕಂಗೆ ರೇಟ್ ಮಾಡಿಲ್ಲ, ಮಾಡೋದು ಇಲ್ಲ. ಮಾಡ್ತೀನಿ ಅಂತ ಬಂದ ಮಕ್ಕಳನ್ನ ಬೆಟ್ಟ ಮಗನೂ ಅಲ್ಲ. ತಿಳಿತೆ ತಿಳಿತೆ ನಾನು ಯಾರು ಅಂತ?
ಹೊಡ್ರಿ ಹೊಡ್ರಿ, ಇಂಥ ಜನ ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇದು ನಮ್ಮ ಬನಶಂಕರ ಜಾತ್ರೆ. ಹೊಡ್ರಿ.
ಹುಚ್ಚಿದ್ದಂಗ.
ಹಂಗದಿ ಇಲ್ಲೇ ನೀನು. ಆ ಮುದುಕರು ಮಾಡ್ತಾರಲ್ಲ, ಹಂಗ ಮಾಡಕತ್ತಿಲ್ಲ. ಏ, ನಾ ಹಾಕಿನಿ.
ವಾ, ನಮ್ದು ನಿಮ್ದ್ರಾಗ ಇಡ್ತೀನಿ ರೀ.
ಏನ್ರಿ?
ಬುಟ್ಟಿ ರೀ. ಅಂದ್ರೆ ವ್ಯಾಪಾರ ಮಾಡಕ್ ಹೋಗ್.
ಬರ್ರಿ ಇಡಮತ್.
ಅಂತಂದ್ರೆ ರಪ್ಪನೆ ಬೀಳುತ್ತ ರಾಜ ರಪ್ಪನೆ ಬೀಳುತ್ತೋ ರಪ ರಪ ರಪ್ಪನೆ ಬೀಳುತ್ತೋ ರಪ್ಪನೆ ಬೀಳುತ್ತ ರಾಜ ರಪ್ಪನೆ ಬೀಳುತ್ತೋ.